ದಾಸ್ತಾನು ಮಳಿಗೆಗೆ ಆಕಸ್ಮಿಕ ಬೆಂಕಿ ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗಾಹುತಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ದೊಡ್ಡೇರಿ ರಸ್ತೆಯಲ್ಲಿರುವ ಜೋಗಿ ಡಾಬಕ್ಕೆ ಭಾನುವಾರ ತಡರಾತ್ರಿ ಆಕಸ್ಮಿಕ ಬೆಂಕಿ ಬಿದ್ದು ಡಾಬಾದ ದಾಸ್ತಾನು ಮಳಿಗೆಯಲ್ಲಿದ್ದ ಮೂವತ್ತು ಸಾವಿರ ನಗದು ಮೂರು ಪ್ರಿನ್ಸ್ ಹದಿನೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂದು ವೀಲ್ ಚೇರ್ ಆಹಾರ ಧಾನ್ಯಗಳದ ನಾಲ್ಕು ಪ್ಯಾಕೆಟ್ ಅಕ್ಕಿ ಅಡಿಗೆ ಎಣ್ಣೆ ಬೇಳೆ ಸೇರಿದಂತೆ ಆಹಾರ ಸಾಮಗ್ರಿಗಳು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ ತಾಲೂಕಿನ ಬೊಮ್ಮಸಮುದ್ರ ಸಮುದ್ರ ತಿಪ್ಪೇಸ್ವಾಮಿ ಜೋಗಿ ಎಂಬುವರಿಗೆ ಸೇರಿದ ಡಾಬಾ ಇದಾಗಿದ್ದು ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತವನ್ನ ತಪ್ಪಿಸಿದ್ದಾರೆ ಘಟನಾ ಸ್ಥಳಕ್ಕೆ ಚಲಕೆರೆ ಪಿಎಸ್ಐ ಧಾರಪ್ಪ ಹಾಗೂ ಎಎಸ್ಐ ಮಂಜುನಾಥ್ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ ಸ್ಟೋರ್ ರೂಮಿಗೆ ಫೋನ್ ಮಲಗಿರ್ತಾರೆ ಮೂರು ಗಂಟೆಗೆ ಎದ್ದು ಹಿಂಗೆ ಟಾಬಗೆ ಬೆಂಕಿ ಸ್ಟೋರ್ ರೂಮಿಗೆ ಬೆಂಕಿ ಕಾಣಿಸ್ಕೊಂಡಿದೆ ಅಂತ ಫೋನ್ ಮಾಡಿದರು ಅಲ್ಲಿಂದ ಬಂದಿದ್ದು ಸರ್ ಬರೋ ಅಷ್ಟೊತ್ತಿಗೆಲ್ಲ ರೂಮ್ ಎಲ್ಲ ಬಸ್ಮಾಗಿದೆ ಸರ್ ಸ್ಟೋರ್ ರೂಮಲ್ಲಿ ಲೇಬರ್ಗೆ ಸ್ಯಾಲ್ರಿಗೆ ಅಂತ ಐಟೆಮ್ಗೆ ಅಂತ ಎಲ್ಲ ಮೂವತ್ತು ಸಾವಿರ ರೂಪಾಯಿ ಕೋಲಲ್ಲಿ ಇಟ್ಟಿದ್ವಿ ಸರ್ ಕ್ಯಾಶ್ ಟೇಬಲು ಎಲ್ಲ ಬಸ್ಮಾಗಿದೆ ಏನೂ ಇಲ್ಲ ಮತ್ತು ಈ ಇದು ಹೊರ ಪ್ರದೇಶದ ಹೊರಗಿರೋದ್ರಿಂದ ನಮ್ಮ ಡಾಬಾ ಒಂದು ಸೊ ಇದು ಇಟ್ಟಿದ್ದೀವಿ ಅಕ್ಕಿ ಬೇಳೆ ಹಿಟ್ಟು ತಿರು ಮತ್ತು ಮೂರು ಫ್ರಿಜ್ಜು ನೀರು ಕೂಲ್ ಡ್ರಿಂಕು ಎಲ್ಲ ಒಂದು ಇಪ್ಪತ್ತು ರಾಯಿ ಮತ್ತೆ ಇಟ್ಟಿವಿ ಎಲ್ಲ ಬಸ್ ನಾಗ್ ಇದೆ ಅಂದಾಜು ಲೆಕ್ಕಾಚಾರ ನಾವ್ ಒಂದ್ ಲಕ್ಷ ರೂಪಾಯಿ ಇದಾಗಿದೆ ಬರೆ ದಾಸ್ತಾನುನೆ ನಾಲಕ್ ಲಕ್ಷ ಆಗಿದೆ ಈಗ ವೈರಿಂಗ್ ಅದು ಇದು ಫ್ಯಾನ್ ಎಲ್ಲ ಎಲ್ಲ ಒಂದ್ ಐದ್ ಆರ್ ಲಕ್ಷ ರೂಪಾಯಿ ಸರ್ ಇಲ್ಲಿ ಹುಡುಗರು ನಾಲ್ವರು ಸರ್ ಅವರು ಈಗ ಬೆಂಕಿ ಬಿದ್ದಿರೋದು ಯಾರಾದ್ರೂ ಇಟ್ಟಿರೋದು ಅಥವಾ ಆಕಸ್ಮಿಕ ಆಗಿರೋದು ಆಕಸ್ಮಿಕ ಆಗಿರೋ ಸರ್ ಗೊತ್ತಿಲ್ಲ ಅದು ಯಾರಿಗೂ ಗೊತ್ತಿಲ್ಲ ನಿಮ್ಗೆ ಏನಾದ್ರೂ ಯಾರ ಮೇಲೆ ಡೌಟ್ ಆಗ್ತಾ ಇಲ್ಲ ಸರ್ ಯಾವುದೂ ಡೌಟ್ ಇಲ್ಲ বাম <imitra> সমুদ্ৰ <tipasone>